ಸರ್ಕಾರಿ ಶಾಲೆಯಲ್ಲಿರುವ 1 ಲಕ್ಷ ಮಕ್ಕಳು ಇದನ್ನು ಉಪಯೋಗಿಸ್ತಾ ಇದ್ದಾರೆ. ಸೊ ಹಾಗಿದ್ದಾಗ ನಾವು ಈ ಶಾಲೆಗೆ ಏನ್ ಮಾಡಿದ್ದೇವೆ ಅಂತ ಹೇಳಿದ್ರೆ, ರೋಟರಿ manglore ಸಿಟಿ ಕ್ಲಬ್ ಜೊತೆ ಕೊಲಾಬರೇಟ್ ಮಾಡಿಕೊಂಡು ಈ ಶಾಲೆಗೆ ಈ ಸಾಫ್ಟ್ವೇರ್ ಅನ್ನು ನಾವು ಫ್ರೀಯಾಗಿ ಕೊಡ್ತಾ ಇದ್ದೇವೆ.
ನಮ್ಮ ಶಿಕ್ಷಣ ಶ್ರೀನಿಧಿಯವರು ಚೆರಿಲರ್ನ್ ಆ್ಯಪನ್ನು ವಿದ್ಯಾರ್ಥಿಗಳಿಗೆ ಬೆಸೆಂಟ್ ಕನ್ನಡ ಮೀಡಿಯಂ ಶಾಲೆಗೆ ತಲುಪಿದ್ದಾರೆ. ಈ cherrilearn app ಒಂದನೇ ತರಗತಿಯಿಂದ ಐದನೇ ತರಗತಿವರೆಗೆ ಬಹಳ ಉತ್ತಮವಾದಂತಹ ಆ್ಯಪ್ ಇದು. ಇದನ್ನು ನಮ್ಮ ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು ಇದರ ಸದುಪಯೋಗವನ್ನು ಪಡೆದು ತಮ್ಮ ಶೈಕ್ಷಣಿಕ ವರ್ಷದಲ್ಲಿ ಮುಂದೆ ಬಂದು ತಮ್ಮ ತರಗತಿಯಲ್ಲಿ ಉತ್ತಮವಾದಂತಹ ಅಂಕಗಳನ್ನು ಪಡೆದುಕೊಂಡು ನಮ್ಮ ನಾಡಿನ ಉತ್ತಮ ಸಿಟಿಸನ್ ನಾಗರಿಕರಾಗಿ ಬಾಳಬೇಕಾಗಿ.
ಒಂದು ಚೆರಿಲರ್ನ್ ಅಂತ ಒಂದು ಆ್ಯಪ್ ಅವರೊಟ್ಟಿಗೆ ಒಂದು ಜಾಯಿಂಟ್ ಪ್ರಾಜೆಕ್ಟ್ ಅನ್ನು ಮಾಡ್ತಾ ಇದ್ದೇವೆ ನಾವು. ಈ ಪ್ರಾಜೆಕ್ಟಲ್ಲಿ ಏನಂತ ಹೇಳಿದ್ರೆ, ಮಕ್ಕಳಿಗೆ ಒಂದು ಈ ಆ್ಯಪ್ ಮುಖಾಂತರ ಕಲೀಲಿಕ್ಕೆ ಒಂದು ಉಪಯೋಗ ಆಗಲಿ ಅಂತ ಒಂದು ಆ್ಯಪನ್ನು ಅವರು ಲಾಂಚ್ ಮಾಡಿದ್ದಾರೆ. ನಮಗೂ ಅದೊಂದು ಒಳ್ಳೆ ಪ್ರಾಜೆಕ್ಟ್ ಅಂತ ಕಾಣಿಸಿತ್ತು. ಸೊ ನಾವು ಅದಕ್ಕೆ ಅಭ್ಯಾಸ ಕೊಟ್ಟೇವೆ, ನಾವು ಅದಕ್ಕೆ ಸಪೋರ್ಟನ್ನು ಮಾಡ್ತಾ ಇದ್ದೇವೆ. ಸೊ ಅರೌಂಡ್ 115 ಮಕ್ಕಳಿಗೆ ಇದೀಗ ರೀಚ್ ಆಗಿದೆ. ಇನ್ನೂ ತುಂಬ ಮಕ್ಕಳಿಗೆ ರೀಚ್ ಆಗಬೇಕಂತ ನಾವು ಪ್ಲ್ಯಾನ್ ಮಾಡಿದ್ದೇವೆ. ಇನ್ ಫ್ಯೂಚರಲ್ಲಿ ನಮ್ಮ ಮಕ್ಕಳು ನಮ್ಮ ದೇಶದ ಒಳ್ಳೆ ಪ್ರತಿಭೆ ಆಗಲಿ ಅಂತ ಹೇಳಿ ತುಂಬ ನಾವು ಆ್ಯಪನ್ನು ನಾವು ಸಪೋರ್ಟ್ ಮಾಡ್ತಾ ಇದ್ದೀವಿ. Thank you.
ಈ ಚೆರಿ ಆ್ಯಪ್ ಮಕ್ಕಳಿಗೊಂದು ಉತ್ತಮವಾದ ಒಂದು ಸಾಧನ. ಯಾಕಂತ ಹೇಳಿದ್ರೆ ಈಗ ಎಲ್ಲ ರೀತಿಯ ಆ್ಯಪ್ಗಳಿದೆ, ಅದರಲ್ಲಿ ಇದೊಂದು ಕನ್ನಡ ಮಾಧ್ಯಮ ಪಾಪದ ಮಕ್ಕಳಿಗೆ ಒಂದು ಒಳ್ಳೆಯ ಸಾಧನವಾಗಿ ಪರಿವರ್ತನೆ ಮಾಡಿದ್ದಾರೆ. ಅದನ್ನು ನಾವು ತುಂಬ ಒಳ್ಳೆಯ ರಿಸಲ್ಟಿನೊಂದಿಗೆ, ಫಲಿತಾಂಶದೊಂದಿಗೆ ಅದನ್ನು ಉಪಯೋಗ ಮಾಡುವುದನ್ನು ಹೆತ್ತವರಿಗೆ ಪ್ರೋತ್ಸಾಹವನ್ನು ಕೊಟ್ಟು ಮಕ್ಕಳಿಗೆ ಕಲಿಕೆಯಲ್ಲಿ ಉತ್ತಮ ಸ್ಥಾನವನ್ನು ಗಳಿಸುವಂತೆ ಮಾಡಲು ಸಹಾಯ ಮಾಡುವಂತೆ ನಮ್ಮದು ಒಂದು ಯಶಸ್ವಿನ ಹಂತ ಹೆಜ್ಜೆಯಾಗಲಿ.
ತುಂಬ ಯೂಸ್ ಆಗ್ತದೆ. ಅಂದರೆ ಮಕ್ಕಳಿಗೆ ಕ್ವಶನ್ ಆನ್ಸರ್ ಎಲ್ಲ, ಅವರು ಕ್ವಶನ್ ಕೇಳಿದ್ರೆ ನಮಗೆ ಆನ್ಸರ್ ಹೇಳಲಿಕ್ಕೆ ನಮಗೆ ಬಂದಿರೋದಿಲ್ಲ. ಈಗ ಈ ಆ್ಯಪಿಂದಾಗಿ ಅವರೇ ನೋಡಿ, ಅವರೇ ಒಂದು ಮೈಂಡಿಗೆ ತಗೊಂಡು ತುಂಬ ಅವರಿಗೆ ಅನುಕೂಲ ಆಗ್ತದೆ. ಒಳ್ಳೆಯದಾಯ್ತು ಇದೊಂದು ಆ್ಯಪ್.
ನಾವು ಬಾಗಲಕೋಟೆ ಜಿಲ್ಲೆಯಿಂದ ಈಗ ವಲಸೆ ಕಾರ್ಮಿಕರಾಗಿ ಬಂದಿದ್ದೇವೆ. ನಮ್ಮ ಮಕ್ಕಳು ಈ ಬೆಸೆಂಟ್ ಸ್ಕೂಲ್ನಲ್ಲಿ ಕಲಿತಾ ಇದ್ದಾರೆ. ಮತ್ತು ಅವ್ರಿಗೆ ಹೆಲ್ಪ್ ಆಗಲಿಕ್ಕೆ ಈ ಚೆರಿಲರ್ನ್ ಅವರು ತುಂಬ ಸಪೋರ್ಟ್ ಮಾಡಿದ್ದಾರೆ. ಅವ್ರಿಗೆ ನಾವು ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇವೆ.
ಹೇಳಲಿಕ್ಕೆ ಇಚ್ಛಿಸ್ತೀವಿ. ಹಾಗೆ ನಮ್ಮ ಮಕ್ಕಳ ಭವಿಷ್ಯ ಉಜ್ವಲ ಆಗಲಿ ಅಂತ ನಾವು ಹೇಳಲಿಕ್ಕೆ ಇಷ್ಟಪಡ್ತೀವಿ ಸರ್.
ಆ್ಯಪ್ ತುಂಬ ಒಳ್ಳೆಯದಾಯಿತು. ಇನ್ನೂ ಹೆಚ್ಚು ಹೆಚ್ಚು ಆಗಲಿ ಅಂತ ನಾವು ಹಾರೈಸ್ತೇವೆ. ಮಕ್ಕಳಿಗೆ ಒಳ್ಳೇದಾಗ್ತದೆ, ಒಳ್ಳೆ ರೀತಿಯಲ್ಲಿ ನಡೆಸ್ಕೊಂಡು ಹೋಗ್ಲಿ.
ಯೂಟ್ಯೂಬಲ್ಲಿ ಯಾವುದೇ ಒಂದು ನೋಡೋದ್ರಿಂದ ಮಕ್ಕಳಿಗೆ ಉಪಕಾರ, ಅನುಕೂಲ ಆಗ್ಬೋದು. ಮತ್ತು ಇನ್ನೂ ಚೆರಿಲರ್ನ್ ಆ್ಯಪ್ ಯಶಸ್ವಿ ಆಗಲಿ.
ಸ್ಕೂಲಲ್ಲೇ ನನ್ನ ಮಗ 4ನೇ ಕ್ಲಾಸ್ ಓದ್ತಾ ಇದ್ದಾನೆ. ಶ್ರೀನಿಧಿ ಅಂತ ಹೇಳಿ ಒಂದು ಆ್ಯಪ್ ತಂದಿದ್ದಾರೆ. ಅದರಿಂದ ನಮ್ಮ ಮಕ್ಕಳಿಗೆ ತುಂಬಾ ಹೆಲ್ಪ್ ಆಗ್ತದೆ ಅನ್ನೋದು ಅಭಿಪ್ರಾಯ ಇದೆ. ಅದು ಇದು ಮುಂದೆ ಕಂಟಿನ್ಯೂ, ಮುಂದೆ ಇನ್ನಷ್ಟು ಹೋಗ್ಲಿ ಅನ್ನೋದು ನಮ್ಮ ಉದ್ದೇಶ.
Cherrilearn.